ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಮಕ್ಕಳೊಂದಿಗೆ ಅಸಭ್ಯ ವರ್ತನೆ, HM ಸಸ್ಪೆಂಡ್. ಕನ್ನಡ ನಾಡು ವಾಹಿನಿ ವರದಿ ಬಿಗ್ ಇಂಪ್ಯಾಕ್ಟ್.
ಕರ್ಕೊಂಡೋಗಿ ಬೆನ್ ಸವರೋದು, ತುಟಿ ಹಿಸುಕೋದು, ಬೆನ್ ಜಿಮ್ಟೋದು, ಬಡಿಯೋದು ಹಂಗ್ ಮಾಡ್ತಾರೆ. ಮತ್ತೆ thanks ಕೊಡು ಬಾ ಅಂತಂದು ಕೈ ಸಿಗತ್ತೆ, ಕೈ ಸಿಗ್ತಾರೆ ಸರ್.
ಜನವರಿ ಏಳರಂದು ನಮ್ಮ ವಾಹಿನಿಯಲ್ಲಿ ಮಕ್ಕಳೊಂದಿಗೆ HM ಅಸಭ್ಯ ವರ್ತನೆ, ಕಠಿಣ ಕ್ರಮಕ್ಕೆ ಗ್ರಾಮಸ್ಥರ ಆಗ್ರಹ ಎಂಬ ಶೀರ್ಷಿಕೆಯೊಂದಿಗೆ ಪ್ರಸಾರವಾದ ವರದಿಗೆ ತಕ್ಷಣವೇ ಸ್ಪಂದಿಸಿರುವ ಬಿಇಒ ಅವರು ಹೆಡ್ ಮಾಸ್ಟರ್ ಅವರನ್ನು ಅಮಾನತಿನಲ್ಲಿಟ್ಟು ಆದೇಶ ಹೊರಡಿಸಿದ್ದಾರೆ. Sandur ತಾಲೂಕಿನ ಗೌರಿಪುರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಹೆಡ್ ಮಾಸ್ಟರ್ ತಮ್ಮ ವಿದ್ಯಾರ್ಥಿಗಳೊಂದಿಗೆ ಅನುಚಿತವಾಗಿ ವರ್ತಿಸುತ್ತಾರೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದರು. ಹಲವು ಬಾರಿ ಕಂಪ್ಲೇಂಟ್ ನೀಡಿದ್ದರೂ ಕ್ರಮ ಕೈಗೊಂಡಿರಲಿಲ್ಲ. ವಾಹಿನಿಯ ವರದಿಗೆ ಸ್ಪಂದಿಸಿ HM ಸಸ್ಪೆಂಡ್ ಆಗಿರುವುದಕ್ಕೆ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದ್ದಾರೆ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.